ಹೇಗೆ ಅನಿಸ್ತು ನಿಮ್ಗೆ?
ಸರ್, ಯಾವಾಗಲೂ ಈ ವರ್ಷ 2, 11, 20ನೇ ತಾರೀಕು ಈ ವರ್ಷದ ವೆರಿ ಕೆಟ್ಟ ಡೇಟ್ಗಳು. ಅದೇ ರೀತಿಯಲ್ಲಿ ಈ ವರ್ಷ ರೆಡ್ ಕಲರ್ ಡೇಂಜರ್ ಬಣ್ಣ ಅಂತ ಪ್ರೆಡಿಕ್ಷನ್ ಮಾಡಿದ್ದೆ. ಯಾವಾಗಲೂ ಏನಾಗುತ್ತೆ ಅಂದರೆ 2ನೇ ತಾರೀಕು, 20, 29ನೇ ತಾರೀಕು ಮ್ಯಾಚ್ ದಿವಸ ಎಲ್ಲ 18 ಅನ್ನೋ ನಂಬರ್ನ ಯೂಸ್ ಮಾಡ್ತಾರೆ. 18 ಅಂದರೆ ವಿರಾಟ್ ಕೊಹ್ಲಿ ಜರ್ಸಿ ನಂಬರ್ಸು. 18ಗೂ 2ಕ್ಕೂ ಯಾವಾಗಲೂ ಹಿಸ್ಟ್ರಿ ಬೆಂಗಳೂರಲ್ಲಿ ತೆಗೆದಾಗ ಯಾವಾಗಲೂ 2ನೇ ತಾರೀಕು ದಿವಸ ಮ್ಯಾಚ್ ತುಂಬ ಸೋಲುತ್ತೆ. ಹಾಗಾಗಿ 10ನೇ ತಾರೀಕು ದಿವಸ ಡೆಲ್ಲಿ ಮೇಲಿರುತ್ತೆ, 100% ಅವ್ರು ಗೆಲ್ಲುತ್ತೆ, ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಇದು ಈ ಮ್ಯಾಚ್ ಸೋತಿದ್ದಕ್ಕೇನು ಬೇಜಾರಿಲ್ಲ. ಯಾಕಂದರೆ ಈ ಸರಿ RCB ತುಂಬ ಚೆನ್ನಾಗಿ ಆಡ್ತಾರೆ. ಈ RCB ಆಗಿರ್ಬೋದು, ಮತ್ತು ಪಂಜಾಬ್ ಆಗಿರ್ಬೋದು, ಮತ್ತು ಡೆಲ್ಲಿ, ಮುಂಬೈ ಇವೆಲ್ಲ ಚೆನ್ನಾಗಿ ಆಡುತ್ತೆ. ಈ ಸರಿ ಚೆನ್ನೈ ತುಂಬ ಆಚೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಗ ಇವತ್ತು ಮ್ಯಾಚ್ ಸೋಲೋದ ಕಾರಣ ಒಂದು ಮಿರಾಕಲ್, ವಿರಾಟ್ ಕೊಹ್ಲಿ ಬೇಗ ವಿಕೆಟ್ ಕೊಟ್ಟರು 100%. ನಾನು ಆ ಟೈಮಿಗೆ ಒಳಗಡೆ ಬರಲ್ಲ 100%. ನಾನು ಶಿವಣ್ಣವ್ರನ್ನ ಕಾಯ್ತಾ ಇದ್ದು ಮಾತಾಡೋಂಥ KP ಸಿಗತ್ತೆ ಆಚೆ. ಅದೇ ರೀತಿಯಲ್ಲಿ ಇವತ್ತು ಆ ಒಂದು ಬೆಂಗಳೂರು ಅಭಿಮಾನಿಗಳಿಗೆ, RCB ಅಭಿಮಾನಿಗಳಿಗೆ ತುಂಬ ಯಾವಾಗಲೂ ಕೂಡ ಡಿಸ್ಟರ್ಬ್ ಆಗಿದೆ. ಅದೇ ರೀತಿಯಲ್ಲಿ ಈ ಸರಿ ಯಾವುದೇ ಕಾರಣಕ್ಕೂ ಫೈನಲಲ್ಲಿ ನಾವು ನೋಡ್ಬೋದು 100% RCBನ ಈ ಸರಿ ಫೈನಲ್ ನೋಡ್ಬೋದು, ಏನು ತೊಂದರೆ ಇಲ್ಲ. 10ನೇ ತಾರೀಕಿದೆ, ಅಂದರೆ ಡೆಲ್ಲಿ ಮೇಲಿದೆ 100%. ಅವತ್ತು ಒಳ್ಳೆ ಮ್ಯಾಚು, ಅವತ್ತು 100% RCB ಗೆಲ್ತಾರೆ, ಯಾವುದೇ ಅನುಮಾನ ಇಲ್ಲ, ಪಕ್ಕಾ ಗೆಲ್ತಾರೆ ಬರ್ತೀವಿ ಕೇಳಿ 10ನೇ ತಾರೀಕು. ಇವತ್ತು ತಪ್ಪು ಮ್ಯಾಚ್.
ಇವತ್ತೇನ್ ತಪ್ಪಾಯ್ತು ಅಂತ?
ತಪ್ಪಾಯ್ತು ಅಂದರೆ ಫಸ್ಟು ವಿರಾಟ್ ಕೊಹ್ಲಿ ಯಾವಾಗಲೂ ಸ್ಲೋವಾಗಿ ಆಡ್ತಾ ಇದ್ರು, ಅವತ್ತು ಸ್ಲೋವಾಗಿ ಆಡ್ಬೋದಾಗಿತ್ತು. ಮತ್ತು ಇಲ್ಲಿ ಸಿರಾಜು ಒಂದು 18ನೇ ಓವರಲ್ಲಿ, ಒಂದು 19ನೇ ಓವರಲ್ಲಿ ಅವರು ತುಂಬ ಚೆನ್ನಾಗಿ ಹಾಕಿದ್ರು ಬೌಲಿಂಗ್. ಸಿರಾಜ್ ಅಲ್ಲೊಂದು 10 ರನ್ ಕಟ್ಟಾಕಿದ್ರು, ಮೇನ್ ವಿಕೆಟ್ ಎತ್ತಿದ್ರು 100%. ಸಿರಾಜ್ ಬೌಲಿಂಗ್ ತುಂಬ ಚೆನ್ನಾಗಿ ಬಿತ್ತು. ಹಾಗಾಗಿ ವಿರಾಟ್ ಕೊಹ್ಲಿ ಆಗಿರ್ಬೋದು ಸ್ವಲ್ಪ ಡಿಸ್ಟರ್ಬ್ ಆಗಿದೆ. ಇದು ಕ್ರಿಕೆಟಲ್ಲಿ ಸಹಜ, 100% ಸಹಜ ಆಗಿದೆ. ಹಾಗೆ ಒಂದು 20-25 ರನ್ ಕಮ್ಮಿ ಆಯಿತು 100%, ಅದರಿಂದ ಇಷ್ಟೊಂದು ತೊಂದರೆ ಆಗಿದೆ. ನೆಕ್ಸ್ಟ್ ಯಾವಾಗಲೂ 2ನೇ ತಾರೀಕು ದಿವಸ ಮ್ಯಾಚ್ ಯಾವಾಗಲೂ ತುಂಬ ಡಿಸ್ಟರ್ಬ್ ಆಗುತ್ತೆ. 10ನೇ ತಾರೀಕು ದಿವಸ ಪಕ್ಕ ಆಗಿ ಡೆಲ್ಲಿ ಮೇಲೆ ಗೆಲ್ಲುತ್ತೆ ಅಂತ ನಮ್ಮ ಭರವಸೆ, ನನ್ನ ಭರವಸೆ ಅದು 100%. ಹಾಗಾಗಿ ಡೆಲ್ಲಿ 10ನೇ ತಾರೀಕು ದಿವಸ ಡೆಲ್ಲಿ ಮೇಲೆ ಇರೋ ಮ್ಯಾಚ್ ಬೆಂಗಳೂರಲ್ಲಿ ಗೆಲ್ಲುತ್ತೆ. ಈ ಸರಿ ಯಾವುದೇ ಕಾರಣಕ್ಕೂ ಫೈನಲ್ ನೋಡ್ಬೋದು 100%. ತುಂಬ ಚೆನ್ನಾಗಿದೆ. ಈ ಸರಿ RCB team ತುಂಬ ಚೆನ್ನಾಗಿದೆ. ಯಾವಾಗಲೂ ಬೆಂಗಳೂರಲ್ಲಿ ಸೋಲೋದು ಸಹಜ, ಅದು ಸೋತಿದ್ದಾರೆ, ಅದಕ್ಕೇನು ಬೇಜಾರಿಲ್ಲ 100%. ಬೇರೆ ಏನಾದ್ರು ಮಾಹಿತಿ ಇದೆ ಸರ್?
ಸರಿ, ನಾ ಹೋಮ್ ಟೌನ್ ಐದಾರು ಮ್ಯಾಚ್ ಇದೆ ಹೋಮ್ ಟೌನ್ ಅಲ್ಲೇ.
ಹಾಂ, ನಂಗೆ ಗೊತ್ತಿಲ್ಲ ಸರ್, ನನಗೆ 10ನೇ ತಾರೀಕು ಒಂದು ಗೊತ್ತು, ಮುಂದಿನ ಗೊತ್ತಿಲ್ಲ.
ಇಲ್ಲೇ ಇನ್ನು 5 ಮ್ಯಾಚ್ ಇದೆ ಸರ್.
ಗೊತ್ತಿರೋದ್ರಿಂದ ಮಾತಾಡಿದೆ, ಗೊತ್ತಿಲ್ಲದೆಲ್ಲ ನಾನು ಹೆಂಗೆ ಮಾತಾಡಲಿ? ಇವಾಗ ನಿಮಗೆ ಯಾವ ಡೇಟ್ ಇದೆ ಅಂತ ಪಟ್ ಅಂತ ಹೇಳೋಕ್ಕಾಗುತ್ತಾ? ನೀವು ಮೊಬೈಲ್ ನೋಡಬೇಕು. ಹಾಗಾಗಿ ನನಗೆ ಕ್ರಿಕೆಟ್ದು ಪ್ಲೇಯರ್ಸ್ ಮೇಲೆ ಯಾರ ಮೇಲೆ ಯಾವತ್ತೂ ಅಭಿಮಾನ ಇಲ್ಲ, ಕ್ರಿಕೆಟ್ ಮೇಲೆ ಅಭಿಮಾನ. ಹಾಗಾಗಿ ಕ್ರಿಕೆಟನ್ನು ನಾನು ನೋಡ್ತೀನಿ, ಕ್ರಿಕೆಟನ್ನು ಬರ್ತೀನಿ. ಹಾಗಾಗಿ ತುಂಬ ಖುಷಿ ಆಯಿತು ನೋಡಿ ಕ್ರಿಕೆಟನ್ನು. ನನ್ನಂಗೆ ಎಲ್ಲರೂ ಎಂಜಾಯ್ ಮಾಡ್ತಾರೆ, ಸೋಲು ಗೆಲುವು ಸಹಜ, ಎಲ್ಲರೂ ಕ್ರಿಕೆಟ್ ನೋಡಿ ಒಳ್ಳೇದಾಗಲಿ.
ಈ ಸಲ ಕಪ್ ನಮ್ದೇ ಅಂತ ಹೇಳ್ಬೋದಾ?
ನಾನು ನೋಡಿ ಸರ್, ಈ ಸರಿ ಫೈನಲಲ್ಲಿ ನೋಡ್ಬೋದು ಅಂತ ಹೇಳಿದ್ದೀನಿ. ಹಾಗಾಗಿ ಕ್ಯಾಮ್ರಾ ನಿಮಗೆ ಕೊಡ್ತೀನಿ, ಒಂಚೂರು ಕೊಡಿ ಸರ್.